ಅಡಿಕೆ ಕಳ್ಳತನಕ್ಕೂ ದೈವಕ್ಕೂ ಏನು ಸಂಬಂಧ ಇದೆ? ದೈವದ ಪವಾಡ ಪುತ್ತೂರಿನಲ್ಲಿ ನಡೆದಿದೆ. ಕಳ್ಳತನ ಮಾಡಿದವನಿಗೆ ತಕ್ಕ ಶಿಕ್ಷೆ ನೀಡಿದ್ಯಾ ಈ ದೈವ? ಹಾಗಿದ್ರೆ ಏನು ಈ ವಿಶೇಷ? ಇಲ್ಲಿದೆ ಒಂದು ಡೀಟೇಲ್ಸ್. ಪಾಂಗಳಾಯ ಎಂಬಲ್ಲಿ ನಿರ್ವಹಣೆ ಇಲ್ಲದ ಅಡಿಕೆ ತೋಟದಲ್ಲಿ ಅಪರಿಚಿತ ವ್ಯಕ್ತಿಯೋರ್ವನ ಶವ ಪತ್ತೆಯಾಗಿದೆ. ಅಡಿಕೆ ಕದಿಯಲು ಬಂದು ಅಡಿಕೆ ಮರದಿಂದ ಬಿದ್ದಿರುವುದು ಮೇಲ್ನೋಟಕ್ಕೆ ಕಾಣಿಸುತ್ತಿದೆ. ಸರಿಸುಮಾರು 45 ವರ್ಷದ ವ್ಯಕ್ತಿಯನ್ನು ಗುರುತಿಸಲಾಗಿದೆ. ಅಡಿಕೆ ಮರ ಅರ್ಧದಿಂದ ಮುರಿದು ವ್ಯಕ್ತಿಯ ಮೇಲೆ ಬಿದ್ದು ಸಾವನ್ನಪ್ಪಿರುವ ಶಂಕೆ ವ್ಯಕ್ತಪಡಿಸಲಾಗಿದೆ. ಸ್ಥಳಕ್ಕೆ ಪುತ್ತೂರು ನಗರ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಇವೆಲ್ಲದರ ನಡುವೆ ವಿಶೇಷವಾಗಿ ಗಮನಿಸಬೇಕಾದದ್ದು, ಇದು ಪಾಂಗಳಾಯ ಅರಸು ಮುಂಡ್ಯತ್ತಾಯ ದೈವಸ್ಥಾನದ ಪರಿಸರದಲ್ಲಿರುವ ಅಡಿಕೆ ತೋಟದಲ್ಲಿ ನಡೆದಿರುವ ದುರಂತ. ಈ ಪವರ್ಫುಲ್ ದೈವದ ವ್ಯಾಪ್ತಿಯಲ್ಲಿ ಕಳ್ಳತನ, ಅನಾಚಾರಕ್ಕೆ ಅವಕಾಶವಿಲ್ಲ ಅನ್ನೋ ದಟ್ಟವಾದ ನಂಬಿಕೆ ಇದೆ. ನಂಬಿಕೆ ವಿರುದ್ಧವಾಗಿ ನಡೆದಲ್ಲಿ ದೈವವೇ ತನ್ನ ಪವಾಡವನ್ನು ತೋರಿಸಿದ ಅದೆಷ್ಟೋ ನಿದರ್ಶನಗಳಿವೆ. ಹಾಗೆಯೇ ಕದಿಯಲು ಬಂದಿರುವ ವ್ಯಕ್ತಿ ಅಡಿಕೆ ಮರ ಮುರಿದು ಸಾವನ್ನಪ್ಪಿದ್ದಾನೆಂದು ಸಾರ್ವಜನಿಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ಪಾಂಗಳಾಯದಲ್ಲಿ ನೆಲೆ ನಿಂತಿರುವ ಅರಸು ಮುಂಡ್ಯತ್ತಾಯ ದೈವವು ಪುತ್ತೂರಿನ ಕಾವಲ್ಗಾರನೂ ಹೌದು. ಪಾಂಗಳಾಯದ ಪರಿಸರದಲ್ಲಿ ಯಾವುದೇ ಕಷ್ಟ ಅಂತ ಬಂದರೂ ಭಕ್ತಿಯಿಂದ ಪೂಜಿಸಿದರೆ ಅರಸು ಮುಂಡ್ಯತ್ತಾಯ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ. ಇಲ್ಲಿ ಯಾವುದೇ ಕಳ್ಳತನ, ಅನಾಚಾರಕ್ಕೆ ಅವಕಾಶವಿಲ್ಲ. ಈ ದೈವವನ್ನು ಪುತ್ತೂರು ಶ್ರೀ ಮಹಾಲಿಂಗೇಶ್ವರನ ಎರಡನೇ ದಂಡನಾಯಕ ಅಂತ ಕರೀತಾರೆ.